ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು. ಇವತ್ತು ತಿಂಡಿಗೆ ಪಲಾವ್ ಮಾಡು ಅಂತ ಹೇಳಿದ್ರು ಪಾಪ. ಪೂಜನ್ಗೂ ಅಮ್ಮಂಗೂ ಪಲಾವ್ ಅಂದರೆ ತುಂಬ ಇಷ್ಟ. ನಾನು ಮಾಡಿಕೊಡೋ ಪಲಾವು ಮತ್ತು ಅಕ್ಕಿ ರೊಟ್ಟಿ ಒಂದಿಷ್ಟು ಲಿಸ್ಟ್ ಕೊಟ್ಟಿದ್ದಾರೆ. ನಾನು ಹೋಗೋಷ್ಟರಲ್ಲಿ ಇಷ್ಟು ಮಾಡಿಕೊಡ್ಲೇಬೇಕು ನೀನು ಅಂತ. ತರಕಾರಿ ಪಲಾವ್ ಅಂದರೆ ಇಷ್ಟ ಅವ್ರಿಗೆ, ಮತ್ತು ತಟ್ಟೆ ರೊಟ್ಟಿ ಮಾಡೋದಿಷ್ಟ, ಮತ್ತು ಅವಲಕ್ಕಿ ಪಾಯಸ ಅಂದರೆ ಇಷ್ಟ ಪೂಜನಿಗೆ. ಅದಕ್ಕೆ ಎಲ್ಲ ಮಾಡಿಕೊಟ್ಬಿಡೆ ನೀನು ಹೋಗೋಷ್ಟರಲ್ಲಿ ಅಂತ ಹೇಳ್ತಾ ಇದ್ಲು. ಅವಳಿಗೆ ಇಷ್ಟ ಅಂತ ಹೇಳ್ಬಿಟ್ಟು ಪಲಾವ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ಆದರೆ ಇವತ್ತು ಕರೆಂಟ್ ಬೇರೆ ಇಲ್ಲ, ಯಾಕೋ ಹೋಗಿ ಬಂದು ಹೋಗಿ ಬಂದು ಮಾಡ್ತಾಯಿತ್ತು. ಅದೆಲ್ಲ ರುಬ್ಕೊಳಕ್ಕಾಗಲಿಲ್ಲ. ಆಲ್ಟರ್ನೇಟಾಗಿ ಕುಟಾಣಿ ಇದೆಯಲ್ವ, ಅದರಲ್ಲೇ ಕುಟ್ಕೊಂಡು ನೋಡೋಣ ಇವತ್ತು ಎಷ್ಟು ಚೆನ್ನಾಗಾಗುತ್ತೆ ಅಂತ ನನಗೂ ಗೊತ್ತಿಲ್ಲ. ಕುಟಾಣಿಲಿ ಎಲ್ಲ ಹಾಕಿ ಕುಟ್ಟಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಇವತ್ತು ಆ ಥರನೇ ಮಾಡೋಣ ಅಂತೇಳಿ ಪಲಾವ್ನ ಮಾಡ್ತಾಯಿದ್ದೀನಿ. ನೋಡೋಣ ಅದು ಯಾಕೆ ಬರುತ್ತೆ ಏನು ಅಂತ ನನಗೂ ಇನ್ನೂ ಗೊತ್ತಿಲ್ಲ. ತಿಂಡಿ ಮಾಡ್ತಾಯಿದ್ದೀನಿ. ತಿಂಡಿ ಮಾಡಿ ಆಮೇಲೆ ಬೇರೆ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು. ಇವತ್ತು ಏನೋ ಒಂದು ವಿಶೇಷ, ಅದು ಏನು ಎತ್ತ ಅಂತ ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಲ್ವ, ಆಮೇಲೆ ಹೇಳ್ತೀನಿ. ವಿಶೇಷ ಅಂತ ಏನಿಲ್ಲ, ಯಾರೋ ಸ್ಪೆಷಲ್ ಗೆಸ್ಟ್ ಬರ್ತಾ ಇದ್ದಾರೆ ಅಷ್ಟೇ ನಿನ್ನೆ ನಮ್ಮ ಮನೆಗೆ. ಅವರು ಯಾರು ಏನು ಅಂತ ವೆಯ್ಟ್ ಮಾಡ್ತಾಯಿರಿ, ನಾನು ಹಾಗೆ ವ್ಲಾಗಲ್ಲಿ ತೋರಿಸ್ತೀನಿ ನಿಮಗೆ. ಬೆಳಗ್ಗೆದ್ದು ಎಲ್ಲ ಕೆಲಸ ಆಯಿತು, ಅದಕ್ಕೆ ನಾನು ತಿಂಡಿ ಮಾಡೋಣ ಅಂತ ಬಂದಿದ್ದೀವಿ. ಅಮ್ಮ ಇನ್ನೂ ಏನೋ ಆಚೆ ಕೆಲಸ ಮಾಡ್ತಾಯಿದ್ದಾರೆ. ನನ್ನ ತಂಗಿ ಅವಳದು ಸ್ನಾನ ಎಲ್ಲ ಆಯಿತು, ಪಾಪು ನಡ್ಸ್ಕೊಂಡು ಕೂತಿದ್ದಾಳೆ. ಅಷ್ಟು ತಿಂಡಿ ಮಾಡಿಬಿಡೋಣ ಬನ್ನಿ. ನೋಡಿ, ತಿಂಡಿ ಎಲ್ಲ ಮಾಡಿಟ್ಬಿಟ್ಟು ನಾನು ಒಬ್ಬಟ್ಟಿಗೆ ಬೇಳೆ ಬೇಯಿಸ್ತಾ ಇದ್ದೆ. ಹಂಗೆ ತಿಂಡಿ ಮಾಡ್ಕೊಂಡೇ ಬೇಳೆ ಬೇಯಿಸೋಕ್ಕಿಟ್ಟಿದ್ದೆ. ಬೇಳೆ ಎಲ್ಲ ಬೆಂದಿದ್ದಾಯಿತು, ಅದನ್ನೆಲ್ಲ ಬೆಲ್ಲ ಮತ್ತು ಕಾಯಿ ಎಲ್ಲ ಹಾಕಿ ಒಂದು ಕಡೆ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಅದು ಆರಲಿ, ಆಮೇಲೆ ರುಬ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಕಡೆ ಕನಕನಸದ ರುಬ್ಬಿಟ್ಟಿದ್ದೀನಿ. ಅಮ್ಮ ಒಬ್ಬಟ್ಟಿಗೆ ರುಬ್ಕೋತೀನಿ ಅಂತ ಅಂದರು. ಹಂಗೆ ನಾನು ಸಾಂಬಾರು ಮಾಡೋಣ ಮತ್ತು ಕಾಯಿ ಹಾಲು ಇದನ್ನೆಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಮಾಡ್ಕೋತಾ ಇದ್ದೆ. ಅಮ್ಮ ಒಳ್ಕಲ್ಲಲ್ಲೇ ರುಬ್ತೀನಿ ಅಂದರು. ಸಾಮಾನ್ಯವಾಗಿ ಅಮ್ಮನ ಮನೇಲಿ ಒಬ್ಬಟ್ಟನ್ನು ಒಳ್ಕಲ್ಲಲ್ಲೇ ರುಬ್ಬೋದು, ಅವ್ರು ಯಾವುದೇ ಕಾರಣಕ್ಕೂ ಮಿಕ್ಸಿನಲ್ಲಿ ರುಬ್ಬೋದಿಲ್ಲ. ತುಂಬ ಚೆನ್ನಾಗಾಗುತ್ತೆ ಒಳ್ಕಲ್ಲಲ್ಲಿ ಮಾಡಿದ್ರೆ ಅಂತ ಹೇಳ್ಬಿಟ್ಟು ಅಮ್ಮ ಹೋಳಿಗೆಗೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ನಾವೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ನಮ್ಮ ಸ್ಪೆಷಲ್ ಗೆಸ್ಟು ಕೂಡ ಬಂದರು. ಅವ್ರು ಯಾರು ಅಂತ ನೀವೇ ನೋಡಿ.
ಮಕ್ಕಳು ದುಡ್ಡು ಅಂತ ಅಂದ್ಬಿಡಲ್ಲ, ಬೇಡ ಅಂತ.
<laughs>
ಕೊಡಿ.
ಒಂದು ಹಸಿ ಚಪ್ಪಲಿ ತಗೋ ಬಿಸಾಕ್ಬಿಡ್ತೀನಿ. ಚಪ್ಪಲಿಯಿಂದನೇ.
ಕೊಡು ಕಾಸು.
ಯಾರ ಚಪ್ಪಲಿ ಇದೇ ಇವಾಗ ಮಗ ಎತ್ತಾಕೊಂಡ. ಯಾರ ಚಪ್ಪಲಿ?
ಮೂರು ಜೊತೆ ಇವೆ.
ಅವನ್ ಪಾಪಂದು ಕಣವ.
ಬೂಟ್ಸ್ ಒಂದು ಕೊಡು ಕಾಸು.
ಕೊಟ್ಬಿಡಪ್ಪ.
ಕೊಡಿ ಕಾಸು, ಕೊಡಯ್ಯ.
ಓ ನಗನ
ಅಜ್ಜಿನ.
ಕಾಸು ಕೊಡು. ಕೊಡಿ ಕಾಸ.
ರೀ.
ಹಾ, 200 ರೂಪಾಯಿ ಕೊಡು, ನಾ ಸೈಕಲ್ ಈಸ್ಕೊತೀನಿ ಹೋಗಿ.
ಓ ಇಲ್ಲಿ.
ಇಲ್ಲಿ.
ಟಾಟಾ.
ಹೆಲ್ಮೆಟ್ ತಗೊಬನ್ನಿ Nishu.
ಟಾಟಾ.
ಒಂದೊಂದು ಬರ್ತಿದ್ದ.
ಹಾಂ, ಬಂದ್ರಿ ನಿಮಿಷ.
ಓ, ಇವನು
ಹತ್ತು ಹತ್ತು ಹತ್ತು, ಅವನು ಊರಿಗೆ ಹೊಂಟ್ಬಿಟ್ಟ.
ಇನ್ನು ಊರವ್ರ ವೆಹಿಕ್ಳು ಜೊತೆ ಹೋದ್ರು ಅವರು. ಕಬ್ಬಣ ಕಬ್ಬಣ ಕಾಲ್ಗಿಲ್ ಕೊಡ್ದತ್ ಮಗ, ಹುಷಾರಾಗಿ ನೋಡ್ಕೊಳ್ಳಿ.
ಏನಿಲ್ಲ ಖಾಲಿ. ಇನ್ನೊಂದ್ಸರಿ ಈ ಕಡೆ ಬಂದ್ಬಿಡಿ.
ಬರ್ತೀರಾ?
ಹ್ಞೂ ಸರಿ.
ಏನು ಏನಿಲ್ಲ ಮಗ ಹಿಂದೆಗಡೆ.
ಹಂಗೆ ಇರ್ತದೆ ಕಣಮ್ಮ. ಮಾವಿನ ಹಣ್ಣಿದ್ದಾವೆ, ಅದೇನು ಡ್ರ್ಯಾಗನ್ ಫ್ರೂಟ್ ಹಾಕ ಬಂದಿದ್ದೀವಿ ಇಲ್ವೋ ನೋಡು ನೋಡು ಅಂತಾರೆ. ಅದಿಲ್ಲಿ ಬಂದ್ಮೇಲೆ ಹಾಕ ಬಂದಿದ್ವಿ ಬಿಡಪ್ಪ. ಅದು ಹಿಂಗೆ ನೆನಪಿಸ್ಕೊಂಡು ಹಾಕ ಬಂದವ್ರು. ನೆನೆ ಒಂದೆರಡು ಬಿಟ್ಟಿದ್ವಿ ನಾವು, ಕಿತ್ಕೊ ಬಂದವ್ರೆ. ಫೈನಲ್ ಆಗಿ ಅತ್ತೆ ಮತ್ತು ಮನೆಯವರು ಇಬ್ಬರೂ ಹೋದರು. ಎಷ್ಟೋ ದಿನಗಳಾಗೋಗಿತ್ತು, ಅಂದರೆ ಒಂದು ವರ್ಷನೇ ಆಗಿತ್ತೇನೋ ಅನಿಸುತ್ತೆ. ಅವ್ರು ಜಾಸ್ತಿ ಎಲ್ಲೂ ಬರಲ್ಲ ನಮ್ಮ ಅತ್ತೆ, ಎಲ್ಲೋ ಅಪರೂಪ. ಅವ್ರು ಎಲ್ಲೋ ಬರೋದು ಅಂದ್ರೇ ಅಪರೂಪ ಮೊದಲೇ. ಆಮೇಲೆ ನಮ್ಮ ಚಿಕ್ಕಮ್ಮರ ಮನೆಗೂ ಅಷ್ಟೇ, ಅವರೆಲ್ಲರೂ ಕರೆದ್ರೆ ಇವಾಗ ಯಾಕೆ, ಇವಾಗೆಲ್ಲ ಏನೇ ಕೆಲಸ, ಯಾಕೆ ಬರ್ಬೇಕು ಇವಾಗ ಅಂತ ಕೇಳ್ತಾರೆ. ಅವರೆಲ್ಲೂ ಬರಲ್ಲ. ಇವತ್ತೆಲ್ಲೋ ಅಪರೂಪ ಅನಿಸುತ್ತೆ ಬಂದಿದ್ದು, ಅದಕ್ಕೆ ಅವ್ರು ಬಂದಿದ್ರಲ್ಲ ಅಂತ ನಮ್ಮಮ್ಮ ಒಬ್ಬಟ್ಟು ಮಾಡೋಣ ಅಂತ ಹೇಳಿದರು. ಅವ್ರಿಗೋಸ್ಕರನೇ ಇವತ್ತು ಒಬ್ಬಟ್ಟು ಮಾಡಿದ್ದು. ಅವ್ರು ತುಂಬ ಸ್ಪೆಷಲ್ ಅಂತಲೇ ಹೇಳ್ಬೋದು, ಯಾಕಂದರೆ ತುಂಬ ಅಪರೂಪಕ್ಕೆ ಬರೋದಲ್ವ. ಹಾಗಾಗಿ ಒಬ್ಬಟ್ಟನ್ನು ಮಾಡಿದ್ವಿ. ಅವರನ್ನು ಕಳಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎಲ್ಲ ಆಯಿತು. ಇವಾಗ ಸ್ವಲ್ಪ ಡ್ರ್ಯಾಗನ್ ಫ್ರೂಟ್ ಎಲ್ಲ ತೊಗೊಂಬಂದಿದ್ದಾರೆ, ಮಾವಿನಹಣ್ಣು, ಡ್ರ್ಯಾಗನ್ ಫ್ರೂಟು ಎಲ್ಲನೂ. ಅದನ್ನೆಲ್ಲ ಎತ್ತಿಡೋಣ ಅಂತ ಎತ್ತಿಡ್ತಾ ಇದ್ದೀವಿ. ಅಮ್ಮ ಮಾವಿನಹಣ್ಣು ಹಾಕೋದಕ್ಕೆಲ್ಲ ತರೋಕೆ ಹೋಗಿದ್ದಾರೆ. ಬನ್ನಿ, ಎಲ್ಲ ಫಸ್ಟ್ ಕೆಳಗೆ ಸುರಿದು ಬಿಡಮ್ಮ.
ಎಲ್ಲ ಕಿತ್ಕೊಬಂದವರಮ್ಮ, ತೊಟ್ಟು ಇದಾಗಿ ತೊಟ್ಟು ಇದೇ ಆಗಿಲ್ಲ ನೋಡು, ಚೆನ್ನಾಗವೆ. ಇದೇನೋ ಒಂದು ಇದಾಗಿರಂಗೆ.
ಅವತ್ತಿಷ್ಟು ಕೊಟ್ಟು ಕಳ್ಸಿದ್ರು ಬಿಡು ಅವರು.
ಇಷ್ಟ ಇವು ಮೋಸ್ಟ್ಲಿ ಇದ್ರವೇನೋ. ಇವೇನು ಮನೆ ದಿನ ಹೋಗಿದ್ವಲ್ಲ ಹೊಲ್ತಕ್ಕವಾಗ ಇವು ಬಿದ್ದಿದ್ದು ಇವಿಷ್ಟು ಅವೇನೋ. ತೆಗೆಮು ಡ್ರ್ಯಾಗನ್ ಫ್ರೂಟ ಅದಕ್ಕೆ ಹಾಕ್ಬಿಟ್ಟು ಮುಚ್ಚ ಮಣ್ಣಾಯ್ತವ ಕಣ ಗಬೆಗೆ ಯಾವ ಔಷಧಿನ. ಏನು ನಮ್ಮಮ್ಮ ಇರೋದು ಇಷ್ಟೇ ಇಷ್ಟು ಮಾವಿನ ಅಷ್ಟು ದೊಡ್ಡ ತಪ್ಪಲೆ ತಗೊಬಂದದೆ.
ಅಯ್ಯೋ, ನಾನೆಲ್ಲ ನಮ್ಮ ಮುಕ್ಕಾಲಿದ್ದಾವೇನೋ ಅನ್ಕೊಂಡೆ ಕಣೆ.
ಮುಕ್ಕಾಲಿದ್ರಿ ಇವೇನು ಒಂದೇ ಸತಿ ತಿನ್ನಕ್ಕಾದದಮ್ಮ ಮಾವಿನಣ್ಣ. ಏನೋ ಇದು ಹೆಂಗೋ ಜೋಡಿಸ್ತಾರೆ ನೀನು ಎಳಿಯ ಕಣಮ್ಮ, ಹಂಗೆ ಜೋಡಿಸ್ಬೇಕಾಯ್ತು. ಸುಮ್ಮನೆ ಹಂಗೆ ಇಕ್ಬಿಡ, ಜೋಡಿಸ್ದಂಗೆ ಇಕ್ಕಮ್ಮ.
ನಂಗೆ ಬರೋದಿಲ್ಲ.
ಸುಮ್ಮನೆ ಹಿಂಗೆ ಜೋಡ್ಸಮ್ಮ ಹಿಂಗೆ. ಹಾಂ, ಹಂಗೆ ಜೋಡಿಸ್ಬೇಕು. ಪಾಪ ಆಸೆ ಪಟ್ಬಿಟ್ರೆ ಮೊಮ್ಮಗ ಅಷ್ಟೊತ್ತಿಗೆ ದೋಕತ್ತದಮ್ಮ. ಇದ್ರ ಮೇಲೆ ಏನಾರ ಒಂದು ಮುಚ್ಚಿಬಿಡ್ಬೇಕಣಮ್ಮ, ಗಾಳಿ ಇದಾಗ್ದಂಗೆ ಬೆಚ್ಚುಡಿ ಥರ ಸಿಗುಂಗೆ.
ಅಯ್ಯೋ, ಚೀಲ ಮುಚ್ಚಿದ್ರು ಬೆಚ್ಚಡಿ ಹೋಯ್ತೈತೆ.
ಚೀಲ ಗಿಲ ಏನಾರು ಮುಚ್ಚಮ್ಮ ಸುರೈತದೆ. ಏನು ಬಿಸಿಲಲ್ಲಿ ಹಂಗೆ ಮುಚ್ಚ್ರಿ ಕವರ್. ಅಷ್ಟೆ. ಇವು ಮ್ಯಾಲೆ ಇಕ್ಬಿಡ್ರಿ ಅಮ್ಮ. ಮಾವನಣ್ಣ
ಕುಯ್ಬೇಕು.
ಕುಯ್ಯವ್ವ, ಕುಯ್ಕೊಂಡು ತಿನ್ನವ್ವ. ಅಳಿಯ ತಂದ್ಕೊಟ್ಟವ್ರೆ, ಅಳಿಯ ಬೀಗರು ಇಬ್ರು ಮಾವಿನಹಣ್ಣು ಡ್ರ್ಯಾಗನ್ ಫ್ರೂಟ್ ತಂದ್ಕೊಟ್ಟವ್ರೆ. ಇದು ಚೆನ್ನಾಗಿ ಹಣ್ಣಾಗಿರಂಗದ ಈ ಕಡೆ ಎರಡೂ ಹಣ್ಣಾಗವೆ.
ಎರಡು ಇದಾಗಿಲ್ಲ.
ಏನು ಬೇಕವ್ವ? ಮಾವಿನಹಣ್ಣು ಬೇಕಾ? ಮಾವಿನಕಾಯಿ, ಮಾವಿನಕಾಯಿ ಬೇಕು. ಮೆಣ್ಸಿನ್ಕಾಯಿ ತೆಗೆದ್ಬಿಟ್ಟು ಒಣಗಿ ಹಾಕ್ಬಿಡಮ್ಮ. ಇದೇ ತಾನೇ ಅಮ್ಮ ನೀನು ಕೇಳಿದ್ದು ಮಸಾಲೆ ಬಾಕ್ಸು?
1 ಕೆಜಿನಾ?
ಹ್ಞೂ.
ನೀವು 1 ಕೆಜಿ ತಂದಿದ್ಯಾ ಮಗ?
ಏನಮ್ಮ ಎಲ್ಲ ಒಂದೊಂದು ಕೆಜಿ ನೀವು?
ಇವು ಜಾಸ್ತಿ ಅವೆ ಅನ್ಕೋತೀನಿ ಮಗ.
ಹ್ಞೂ. ಇಲ್ಲ, ಒಂದೊಂದು ಕೆಜಿ ಕಣಮ್ಮ. ಆಯ್ತಾನೆ ಐಟಮ್ ಹಾಕ್ಸ್ಕೊಂಡಿರೋಳು. ಎಲ್ಲ ಒಂದೊಂದು ಕೆಜಿ.
ಕೊಚ್ಚಿನಿ ಇವೆಲ್ಲ ಮುಡ್ಕೋ.
ಅವನು ಈ ಡಬ್ಬ ಓಪನ್ ಮಾಡ್ತಾವನೆ. ಹಿಂಗೆ ಬಿಚ್ಚವ ಚಿನ್ನಿ,
ನಾನು ಬಿಸ್ತೀನಿ ಗೊತ್ತು.
ನಿಧಾನ ಬಿಚ್ಚು. ಆಯ್ತು, ಎಷ್ಟು ಜಾಪಾನ್ ಆಗ್ತಂದ್ರು ಹಂಗೆ ಒಂದೊಂದು ಹೊಡೆದೈತೆ.
ಏ ಬೇಡ ಇರೋ.
ಹಿಂಗೆ ಇದು ಇಕ್ಕಮ್ಮ, ಇದು ಪ್ಲೇಟಿಗೆ ಹಿಂಗೆ ಇಕ್ಬಿಟ್ಟು ಹಂಗೆ ಇಕ್ಕಮ್ಮ. ಅಲ್ಲಿ ಹೇಳ್ತೀನಿ ಈಗ ಸದ್ಯಕ್ಕೆ ಅಲ್ಲಿ ಇಕ್ಕಮ್ಮ ಹಂಗೆ
ಅಮ್ಮ, ಎಲ್ಲದಕ್ಕೂ ಇದು ಒಂದೇನಾ?
ಅಷ್ಟೇ. ಹ್ಞೂ ಚಿನ್ನಿ.
ಇಲ್ಲ.
ಪಾಪ ಇರ್ತಾನಲ್ಲ, ಬೇಕಲ್ಲ ಅವನಿಗೆ ಅಂತ. ಅಯ್ಯ, ಇದು ಯಾಕಮ್ಮ ಕೋಲಿನೆಲ್ಲ ಹಾಕೊಂಡು ಹಿಂಗೆ ಇದು ಮಾಡ್ತಾ ಇದ್ದೀ? ಇದು ಹಾಕಿ, ಇದು ಅರ್ಶಿನದ ಪುಡಿನೂ ಹಾಕಿದಮ್ಮ. ಕಡಲೆ ಬೀಜ.
ಕಡಲೆ ಕಾಳೆಲ್ಲ.
ಕಡಲೆ ಇಲ್ಲ ಕಣಪ್ಪ, ಕಡಲೆಬೇಳೆ. ಕಡಲೆಬೇಳೆ ತಿಂತಾರೆ ರಕ್ಷಿತಾ.
ಒಂದು ಕವರ್ ತರಾಗು.
ಹೊಟ್ಟೆಲಿ ಈ ಕಂಫರ್ಟ್ ಡಬ್ಬ ಇವಾಗ ಬಿಚ್ಬಿಡ್ಬೇಕು ನೀನು.
ಬೇಡ ಕಣಚಿನಿ, ಅದೇ ಇನ್ನ ಅದೇ ಒಂದು ವಾರ ಆಯ್ತದೆ ನೀರುದ್ ಮಡ್ಗವ್ನ ಅದಕ್ಕೆ.
ಕಂಫರ್ಟ್ಗೆ ನೀನು ಅವಾಗೂ ನೀರು ಇಕ್ಕಬೇಕಲ್ಲ, ಮತ್ತೆ ಫಸ್ಟೇ ನೀರು ಇದನ್ನು ಬಿಡಮ್ಮ.
ಹಾ ಹಾ, ಅದಕ್ಕೆ ಬೇಡ, ಸುಮ್ಮನೆ ಇರುವ, ಏನಿಲ್ಲ.
ತಂದಿರೋ ಸಾಮಾನು ಅಂದರೆ ದಿನಸಿ ಸ್ವಲ್ಪ ಪುಡಿಗೆ ಅಂತ ಹೇಳ್ಬಿಟ್ಟು ದಿನಸಿ ಸಾಮಾನೆಲ್ಲ ತರಿಸಿದ್ವಿ, ಅದನ್ನೆಲ್ಲ ಎತ್ತಿಟ್ಟಿದ್ದಾಯಿತು. ಇವಾಗ ಮಧ್ಯಾಹ್ನ ಎಷ್ಟು ಊಟಕ್ಕೆ ಬೇಕೋ ಅಷ್ಟನ್ನು ಮಾತ್ರನೇ ಹೋಳ್ಗೆನ ಮಾಡ್ಕೊಂಡಿದ್ವಿ. ಅಂದರೆ ಒಬ್ಬಟ್ಟು ಅಷ್ಟೇ ಸುಟ್ಟಿದ್ದು. ಇವಾಗ ಮಿಕ್ಕಿದ್ದು ಸ್ವಲ್ಪ ಇದೆ, ಅದನ್ನು ಸುಟ್ಬಿಡೋಣ ಅಂತ ಹೇಳ್ಬಿಟ್ಟು ಸುಡ್ತಾ ಇದ್ದೀನಿ. ಟೈಮ್ ಬಂದಾಗಲೇ 9:30 10 ಗಂಟೆ ಆಗಿದೆ ಅಂತ ಅನಿಸುತ್ತೆ. ನೋಡಿ, ಒಂದು ಸ್ವಲ್ಪ ಇದೆ ಅಷ್ಟೇ, ಇನ್ನೊಂದು ಇಷ್ಟೇ ಇಷ್ಟು ಸ್ವಲ್ಪ ಉಳ್ಕೊಂಡಿದೆ. ಅದಕ್ಕೆ ನಾನೇ ಸುಟ್ಬಿಡೋಣ ಅಂತ ಹೇಳ್ಬಿಟ್ಟು ಸುಡ್ತಾ ಇದ್ದೀನಿ. ಇನ್ನು ಯಾರ್ದು ಊಟ ಆಗಿಲ್ಲ, ಎಲ್ಲರೂ ಮಾತಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ವಿ. ಅವರೆಲ್ಲ ಹೋದ್ಮೇಲೆ ಅಕ್ಕ ತಂಗಿರೋದ್ಮೇಲೆ ಹಿಂಗೆ ಇರುತ್ತಲ್ಲ, ಅದು ಇದು ಮಾತಾಡ್ಕೊಂಡು ಹಂಗೆ ಕೂತ್ಕೊಂಡ್ಬಿಟ್ಟಿದ್ವಿ. ಇವಾಗ ಅದಕ್ಕೆ ಇರುವಂಥ ಸ್ವಲ್ಪ ಹೋಳ್ಗೆನ ಸುಟ್ಟು ಎತ್ತಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ಇವಾಗ ಊಟ ಮಾಡಬೇಕು, ಬನ್ನಿ ಇರುವಂಥ ಒಬ್ಬಟ್ಟನ್ನು ಸುಟ್ಬಿಡೋಣ. ನೋಡಿ, ಹೋಳ್ಗೆನೆಲ್ಲ ಸುಟ್ಟಿದ್ದಾಯಿತು. ಸ್ವಲ್ಪನೇ ಇದ್ದಿತ್ತು, ಜಾಸ್ತಿ ಏನೋ ಇರಲಿಲ್ಲ, ಒಂದು ಸ್ವಲ್ಪ ಇತ್ತು. ಅದಕ್ಕೆ ನಾನೇ ಸುಡ್ತೀನಿ ಅಂತ ಹೇಳ್ಬಿಟ್ಟು ಸುಟ್ಟಿದ್ದೆ. ಹೋಳಿಗೆ ಅಂತೂ ತುಂಬಾ ಚೆನ್ನಾಗಾಗಿತ್ತು. ಅಮ್ಮ ಅಂದರು ತುಂಬ ಚೆನ್ನಾಗಾಗಿದೆ ಒಬ್ಬಟ್ಟು ಅಂತ ಹೇಳ್ಬಿಟ್ಟು. ಅಪ್ಪಾಜಿನೂ ಅಷ್ಟೇ, ಸಾಂಬಾರು ಮತ್ತು ಒಬ್ಬಟ್ಟು ಎಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಫೈನಲಾಗಿ ಊಟ ಮಾಡಿ ಇನ್ನೂ ಒಂದು ಸ್ವಲ್ಪ ಹೊತ್ತು ಎಲ್ಲರೂ ಎದ್ದು ಮಾತಾಡಿ ಆಮೇಲೇ ಮಲ್ಕೊಂಡಿದ್ದು ನಾವು. ಇವತ್ತಿನ ಈ ವ್ಲಾಗ್ ಇಷ್ಟೇ ಸ್ನೇಹಿತರೆ. ಅಮ್ಮನ ಮನೆ ವ್ಲಾಗೆಲ್ಲ ನಿಮ್ಗೆ ಹೇಗೆ ಅನ್ನಿಸ್ತಿದೆ, ಏನು ಇನ್ನು ಬೇರೆ ಯಾವುದಾದ್ರೂ ವ್ಲಾಗ್ ಬೇಕಾ, ಮತ್ತು ಅಮ್ಮನ ಮನೆ ಹೋಮ್ ಟೂರ್ ವ್ಲಾಗ್ ಬೇಕಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೀವು ಕಮೆಂಟ್ ಮಾಡಿದ್ರೆ ಆದಷ್ಟು ನಾನು ಅಮ್ಮನ ಮನೆ ಹೋಮ್ ಟೂರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇವತ್ತಿನ ವ್ಲಾಗ್ ಇಷ್ಟೇ, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Thanks for watching.